ಅಷ್ಟೊಂದು ಓವರ್ ಆಗೆಲ್ಲ ಮಾಡುವಂತ ಅವಶ್ಯಕತೆ ಇರ್ಲಿಲ್ಲ. ಗಿಲ್ಲಿ ವಿಷಯದಲ್ಲಾಗಿರ್ಬೋದು, ಅಷ್ಟೊಂದೆಲ್ಲ ಬೇಕಾಗಿರ್ಲಿಲ್ಲ ಅಂತ ಅನ್ಸ್ತು ಅಷ್ಟೇ.
ಹಾ. ಹಾ.
ಎಲ್ಲಿರ್ಬೇಕೋ ಅಲ್ಲಿ ಇರ್ಬೇಕಾಗಿತ್ತು ಅವರು. ಸ್ವಲ್ಪ ಎಲ್ಲೋ ಲೈನ್ ಕ್ರಾಸ್ ಮಾಡಿದ್ರು ಅಂತ ಅನ್ಕೊಂಡು.
ನಂಗೆ ಗಿಲ್ಲಿ ಮಾಮ ಇಷ್ಟ.
ಯಾರು ಇಷ್ಟ ಆಗ್ತಾರೆ?
ಧನುಷ್.
ಧನುಷ್.
ಎಸ್, ಅವ್ರು ಕರೆಕ್ಟ್ ಆಗಿ ಆಟ ಆಡ್ತಿದ್ದಾರೆ.
ಯಾಕೆ?
ಲೈಕ್ ಬೇರೆಯವ್ರ ತರ ಎಲ್ಲ ಬೇರೆಯವ್ರ ವಿಷಯಕ್ಕೆಲ್ಲ ಎಂಟ್ರಿ ಆಗ್ತಾರೆ. ಅವ್ರ ಆಟ ಅವ್ರು ಆಡ್ಕೊಂಡು ಹೋಗ್ತಾ ಇದಾರೆ.
ಹೌದಾ?
ಎಲ್ ಮಾತಾಡ್ಬೇಕೋ ಅಲ್ಲಿ ಮಾತಾಡ್ತಿದ್ದಾರೆ, ಎಲ್ಲಿ ಸ್ಟ್ಯಾಂಡ್ ತಗೋಬೇಕೋ ಅಲ್ಲಿ ಸ್ಟ್ಯಾಂಡ್ ತಗೋತಿದ್ದಾರೆ. ಸೊ ನಂಗೆ ಧನುಷ್ ಇಷ್ಟ.
ಓಕೆ, ಈ ಸಲ ಬಿಗ್ ಬಾ ಇದನ್ನ ಕ್ಯಾಪ್ಟನ್ ಕೂಡ ಆಗಿದ್ದಾರೆ second time.
S, Of course, S, ಹೌದು, ಇಷ್ಟ ಆಯ್ತು.
ಇಷ್ಟ ಆಯ್ತಾ?
ಚೆನ್ನಾಗಿ ಆಟ ಆಡಿದ್ರು ಈ ಸಲ, ಚೆನ್ನಾಗಿ ಸ್ಟ್ಯಾಂಡ್ ತಗೊಂಡ್ರು.
ಹಾ, ಓಕೆ.
ಮೊನ್ನೆ ಜ- ನೆನೆ ಜಗಳನೂ ಕೂಡ ಆಡಿದ್ರು.
ನಿನ್ನೆ ನಿನ್ನೆ ವಿಷಯನೇ ಅದೇ ಜಗಳ ಆಡಿದ್ರು, ಹೇಗ ಅನ್ನಿಸ್ತು?
ಆ ನೆನೆ ಧ್ರುವಂತ್ ಸಮಥಿಂಗ್. ಓಕೆ, ಕರೆಕ್ಟ್ ಆಗಿ ಸ್ಟ್ಯಾಂಡ್ ತಗೊಂಡ್ರು ಅವರು. ಧ್ರುವಂತ್ ಮಾತಾಡಿದ್ದು ಕೂಡ ತಪ್ಪೇನೇನೆ, ಸರಿ ಅಂತ ಹೇಳಲ್ಲ.
ಹ್ಮ್. ಹಾ.
ಕರೆಕ್ಟ್ ಆಗಿ ಸ್ಟ್ಯಾಂಡ್ ತಗೊಂಡ್ರು. ಕ್ಯಾಪ್ಟನ್ ಆಗಿ ಏನ್ ಮಾಡ್ಬೇಕು ಅದನ್ನ ಕರೆಕ್ಟ್ ಆಗಿ ಮಾಡಿದ್ರು.
ಹಾ, ಈಗ ಈ ಸತಿ ಕ್ಯಾಪ್ಟನ್ ಯಾವ್ದು ರೀತಿ ಹೇಳಿ, ಲಾಸ್ಟ್ ಟೈಮ್ ಅಭಿಷೇಕ್ ಅವ್ರು ಕ್ಯಾಪ್ಟನ್ ಆಗಿದ್ರು, ಚೆನ್ನಾಗಿ ಆಡಿದ್ರು ಅಂತ ಅನ್ಸುತ್ತಾ?
ಎಸ್, ಹೌದು. ಅಭಿ ಅವರು ಹೌದು ಕ್ಯಾಪ್ಟನ್ ಆದ್ರು, ಬಟ್ ಟಾಸ್ಕ್ ಕೂಡ ಸ್ವಲ್ಪ ಇದಾಗೆ ಕೊಟ್ಟಿದ್ರು ಅವ್ರು. ಅಷ್ಟೊಂದೇನ್ ಚೆನ್ನಾಗೇನ್ ಆಡಿದ್ರು ಅಂತ ಹೇಳಕ್ಕಾಗಲ್ಲ. ಫಿಫ್ಟಿ ಫಿಫ್ಟಿ ಆವರೇಜ್ ಅಲ್ಲೇ ಇತ್ತು ಅವ್ರದ್ದು ಕ್ಯಾಪ್ಟನ್ಸಿ.
ಅಂದ್ರೆ ಎಲ್ಲಿ ತಗೋಬೇಕು, ಸ್ಟ್ಯಾಂಡ್ ತಗೋಬೇಕು, ಯಾರ ಜೊತೆ ಮಾತಾಡ್ಬೇಕು ಅಂತ ಮಾತಾಡ್ಲಿಲ್ಲ.
ಅಲ್ಲಿ ತಗೊಳ್ಳಿಲ್ಲ ಅವರು, ತಗೊಳ್ಳಿಲ್ಲ. ಲೈಕ್ ಅವ್ರು ಹೆಂಗೆ ಅಂತಂದ್ರೆ ಫುಲ್ ಮ್ಯಾನೇಜರ್ ಆಗಿ ಸೀಮಿತವಾಗ್ಬಿಟ್ರು. ಎಲ್ಲೂ ಕೂಡ ಸ್ಟ್ಯಾಂಡ್ ತಗೊಳ್ಳಿಲ್ಲ ಅವರು.
ಹಾ.
ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ಲಿಲ್ಲ.
ಹಾ ಹಾ ಹಾ.
ಸೊ ಅದೊಂದ್ ಸ್ವಲ್ಪ ಬೇಜಾರಾಯ್ತು.
ಹಾ.
ಅಕ್ಸೆಪ್ಟ್ ಮಾಡಿರ್ಲಿಲ್ಲ ಅಭಿ ಹಿಂಗ್ ಮಾಡ್ತಾರೆ ಅಂತ.
ಓಕೆ.
ಆದ್ರೂ ಓಕೆ ಓಕೆ ಆಗಿತ್ತು ಅವ್ರ ಕ್ಯಾಪ್ಟನ್ಸಿ.
ಓಕೆ, ಐದ್ ಜನ ಹಳೆ ಸೀಸನ್ ಅವ್ರು ಬಂದಿದ್ರು ಅತಿಥಿಗಳಾಗಿ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಎಸ್, ಅವ್ರು ಓಕೆ ಚೆನ್ನಾಗೇ ಮಾಡಿದ್ರು, ಬಟ್ ಅಷ್ಟೊಂದು ಓವರ್ ಆಗೆಲ್ಲ ಮಾಡುವಂತ ಅವಶ್ಯಕತೆ ಇರ್ಲಿಲ್ಲ. ಗಿಲ್ಲಿ ವಿಷಯದಲ್ಲಾಗಿರ್ಬೋದು, ಅಷ್ಟೊಂದೆಲ್ಲ ಬೇಕಾಗಿರ್ಲಿಲ್ಲ ಅಂತ ಅನ್ಸ್ತು ಅಷ್ಟೇ.
ಹಾ. ಹಾ.
ಎಲ್ಲಿರ್ಬೇಕೋ ಅಲ್ಲಿ ಇರ್ಬೇಕಾಗಿತ್ತು ಅವರು. ಸ್ವಲ್ಪ ಎಲ್ಲೋ ಲೈನ್ ಕ್ರಾಸ್ ಮಾಡಿದ್ರು ಅಂತ ಅನ್ಕೊಂಡೆ.
ಅಂದ್ರೆ ಗಿಲ್ಲಿನಿಗೆ ಗಿಲ್ಲಿ ಮೇಲೆ ಮುಗಿಬಿದ್ರು ಎಲ್ರು ಐದು ಜನ ಸೇರಿ ಅಂತ ಅನಿಸ್ತು.
ಲೈಕ್ ಹಂಗೂ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಗಿಲ್ಲಿನೂ ಕೂಡ ಏನು ಒಳ್ಳೆಯವ್ರು ಅಂತಂತಲ್ಲ, ಅವರು ಕೂಡ ಹಂಗೆ ಆಡ್ತಿದ್ರು, ಸ್ವಲ್ಪ ಏ- ಇದಾಗಿ ಆಡ್ತಿದ್ರು. ಬಟ್ ಆದ್ರೂ ಕೂಡ ಎಲ್ಲೋ ಲೈನ್ ಕ್ರಾಸ್ ಆಯ್ತು. ಗೆಸ್ಟ್ ಆಗಿ ಬಂದಿದ್ ಬಿಟ್ಟು ಬೇರೆ ಎಲ್ಲ ಸ್ವಲ್ಪ ಪರ್ಸನಲ್ ಆಗಿ ತಗೊಂಡ್ರು ಅಂತ ಅನ್ಸ್ತು.
ಹಾ, ಯಾರು ಗೆಲ್ಬೇಕು?
Of course Dhanush.
Dhanush. Okay.
ಇನ್ನು ಗಿಲ್ಲಿ kavya ಲವ್ ಸ್ಟೋರಿ ಬಗ್ಗೆ ಏನ್ ಹೇಳ್ತೀರಿ sister?
Gilli Kavya love story ನೋಡಕ್ ಅಷ್ಟೇ ಚೆನ್ನಾಗಿದೆ, ಬಟ್ ಬೇರೆ ಏನು ಇಲ್ಲ. ಬಟ್ ಹೌದು, ಅದ್ರಲ್ಲೂ ಒಪ್ಕೋತೀನಿ. ಲೈಕ್ ಏನೋ ಗಿಲ್ಲಿಯಿಂದನೇ kavya ಅಂತ ಏನ್ ಆತರ ಎಲ್ಲ ಏನಿಲ್ಲ. ಬಟ್ ಆದ್ರೂ ಚೆನ್ನಾಗಿದೆ ನೋಡಕ್, ಏನೋ ಸ್ವಲ್ಪ ಎಂಟರ್ಟೈನ್ಮೆಂಟ್ ಹಂಗಾಗಿದೆ ಅಷ್ಟೇ.
ಓಕೆ, ನಿನ್ನೆ ಜಗಳದಲ್ಲಿ ಅದು ಇವ್ರು ಹೇಳಿದ್ದು ಸರಿನಾ, ಧ್ರುವ ಅಂತ ಹೇಳಿದ್ದು?
ಇಲ್ಲ, ತಪ್ಪು ಅದು, ಹಂಗ್ ಮಾತಾಡ್ಬಾರ್ದಾಗಿತ್ತು.
ಹಾ.
ಇಷ್ಟ ಆಗ್ಲಿಲ್ಲ ನನ್ಗದು.
ಅಂದ್ರೆ ಈಗ ಈಗ ಫ್ಯಾಮಿಲಿ ಶೋ ಆಗಿರುತ್ತೆ, ಕೆಲವೊಂದು ವಿಚಾರಗಳು, ಕೆಲವೊಂದು ಪದ ಬಳಕೆ ಸರಿ ಇರ್ಲಿಲ್ಲ ಅಂತ.
ಹಾ, ಅದು ಆ ಒಂದು ಸ್ಟೇಟ್ಮೆಂಟ್ ಅವ್ರು ಕೊಡ್ಬಾರ್ದಾಗಿತ್ತು. ಲೈಕ್ ಸಮಥಿಂಗ್ ಸಮಥಿಂಗ್ ಏನೋ ಪರ್ಸನಲ್ ಸ್ಟೇಟ್ಮೆಂಟ್ ಅವ್ರು ಕೊಟ್ರು, ಅದು ನನಗೇನೋ ಇಷ್ಟ ಆಗ್ಲಿಲ್ಲ ಅದು.
ಹಾ. ಹಾ.
ಆ ಅಂತ ಬಿಗ್ ಬಾಸ್ ಶೋ ಅಲ್ಲಿ ಆ ತರ ಸ್ಟೇಟ್ಮೆಂಟ್ ಎಲ್ಲೋ ನಂಗೆ ಇಷ್ಟ ಆಗ್ಲಿಲ್ಲ.
ಇವತ್ತು ಅದ್ರ ರಿಲೇಟೆಡ್ ಕಿಚ್ಚ ಅವರು ಕ್ಲಾಸ್ ತಗೋಬೋದಾ?
ಹೌದು, ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ, ಕ್ಲಾಸ್ ತಗೋತಾರೆ ಅಂತ ಅನ್ಕೊಂಡಿದೀನಿ, ನೋಡ್ಬೇಕು. Let ಪಿಕ್ಸ್.
ಈಗ ಅವ್ರು ಐದ್ ಜನ ಬಂದಿರೋದಕ್ಕೆ ಗಿಲ್ಲಿ ಆಟ ಏನೋ ಬದಲಾವಣೆ ಆಗುತ್ತಾ ಅಂತ ಅನ್ಸುತ್ತಾ ನಿಮಗೆ?
ನೋ, ಅವ್ರು ಯಾರು ಬಂದ್ರು ಅಷ್ಟೇ, ಅವ್ರೇನೋ ಅವ್ರ ಹಾಗೆ ಇರ್ತಾರೆ.
ರಘು ಅವರು ಇದ್ದಾರೆ ಬಿಗ್ ಬಾಸ್ ಅಲ್ಲಿ, ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವ್ರು ಸ್ವಲ್ಪ ಏನೋ ಸ್ಟಾರ್ಟಿಂಗ್ ಚೆನ್ನಾಗೇ ಬಂದ್ರು, ಬಟ್ ಹೋಗ್ತಾ ಹೋಗ್ತಾ ಎಲ್ಲ ಸುಮ್ನೆ ಯಾಕೋ ಸೈಲೆಂಟ್ ಆಗ್ಬಿಟ್ರು ಅವರು. ಸ್ಟಾರ್ಟಿಂಗ್ ಬಂದಾಗ ಇದ್ದಿದ್ದು ಹುಮ್ಮಸ್ಸು ಇವಾಗ ನಂಗೇನೋ ಅವ್ರಲ್ಲಿ ಕಾಣ್ತಾನೆ ಇಲ್ಲ. ಇನ್ನೊಂದ್ ಸ್ವಲ್ಪ ಬರ್ಬೇಕು ಅವರು, ನೋಡೋಣ ಮುಂದೆ ಏನ್ ಮಾಡ್ತಾರೆ ಅಂತ.
ಅಶ್ವಿನಿ ಗೌಡ ಅವ್ರ ಬಗ್ಗೆ?
ಅವ್ರು ಬರೀ ಏನೋ ಸ್ಟ್ಯಾಂಡ್, ಬರೀ ರೆಸ್ಪೆಕ್ಟ್ ಅನ್ನೋ ಒಂದು ಇದೆಲ್ಲ ಇದೆ ಅಂದ್ಬಿಟ್ರೆ, ಆಟನೂ ಚೆನ್ನಾಗಿ ಆಡ್ತಿದ್ದಾರೆ, ಆಟ ಆಡ್ತಿಲ್ಲ ಅಂತಲ್ಲ, ಬಟ್ ಇನ್ನೊಂದ್ ಸ್ವಲ್ಪ ಬೇಕು ಅವರು.
ಹ್ಮ್ ಮೇಡಮ್, ಇನ್ನು ರಾಶಿಕಾ ಮತ್ತು ಸೂರಜ್ ಅವರ ಲವ್ ಸ್ಟೋರಿ ಬಗ್ಗೆ ಏನ್ ಹೇಳಿರಿ?
ನೋಡೋಣ. ಅವ್ರ ಸುಮ್ನೆ ಏನೋ ಗೊತ್ತಿಲ್ಲ ಅಪ್ಪ, ನಾನು ಜಾಸ್ತಿ ಅಷ್ಟೇ ಇದ್ ಮಾಡಕ್ ಹೋಗಿಲ್ಲ, ಬಟ್ I don't like.
ಅಂದ್ರೆ ಆ ರಾಶಿಕಾ ಇರೋದ್ರಿಂದ ಸೂರಜ್ ಯಾಕೋ ಒಂದ್ ಸ್ವಲ್ಪ ಡಲ್ ಆಗಿದ್ದಾನೆ ಅಂತ ಅನ್ಸುತ್ತ?
ನೋ, ಇಲ್ಲ, ಅವರು ಚೆನ್ನಾಗಿ ಆಡ್ತಿದ್ದಾರೆ ಸೂರಜ್ ಅಂತ ಏನಿಲ್ಲ.
ಸೂರಜ್ ಚೆನ್ನಾಗ್ ಆಡ್ತಾರೆ.
ಬಟ್ ಒಂದ್ ರಾಶಿಕಾ ಹೇಳ್ತಾರೆ ಗೊತ್ತು, ಯಾರ ಹತ್ರನೂ ಮಾತಾಡ್ಬೇಡ, ಮಾತಾಡ್ಬೇಕಾದ್ರೆ ಹೇಳ್ತಾರ, ಅದೊಂದೇನೋ ಇಷ್ಟ ಆಗ್ಲಿಲ್ಲ ಅಷ್ಟೇ, ಅದ್ ಬಿಟ್ರೆ ಬೇರೆ ಇಲ್ಲ.
ಹಾ ಹಾ. ಅಂದ್ರೆ ಒಬ್ಬರಿಂದ ಒಬ್ರು ಅಂತ ಹೇಳ್ಬಿಟ್ಟು, ಅಂದ್ರೆ ಇಲ್ಲಿ ವ್ಯಕ್ತಿತ್ವದ ಆಟ, ಸಿಂಗಲ್ ಆಗಿ ಆಡಕ್ ಬಂದಿದ್ದು, ಇದರಿಂದ ಏನಾರು ಅವ್ರು ಇಬ್ರು ಕುಗ್ತಾ ಇದಾರ ಅನ್ಸುತ್ತಾ ಆತರ?
ಹ್ಮ್ ಇಲ್ಲ, ಎಲ್ಲಿ ಸ್ಟ್ಯಾಂಡ್ ತಗೋಬೇಕು ಇಬ್ರು ಸ್ಟ್ಯಾಂಡ್ ತಗೋತಿದ್ದಾರೆ. ರಾಶಿಕಾ ಚೆನ್ನಾಗಿ ಆಟ ಎಲ್ಲ ಆಡ್ತಿದ್ದಾರೆ, ಮಾತು ಅಷ್ಟೇನೆ.
ಓಕೆ.
ಬಟ್ ಅವ್ರಿಗೆಲ್ಲೋ ಇದ್ ಸಿಕ್ತಿಲ್ಲ, ಸ್ಥಾನ ಸಿಕ್ತಿಲ್ಲ ಅನ್ನೋ ಟಾಸ್ಕು ಚೆನ್ನಾಗಿ ಆಡ್ತಾರೆ. ಬಟ್ ಓವರ್ ಆಲ್ ನೋಡಿದಾಗ ಇಲ್ಲಿ ಕ್ಯಾಪ್ಟನ್ಸಿ ಅಂತ ಬಂದಾಗಲೂ ಕೂಡ ನೆನ್ನೆಲ್ಲ ಕಡೆ ಸ್ಪಂದನ ಕೊಟ್ರು, ಅದೊಂದ್ ಸ್ವಲ್ಪ ಚೆನ್ನಾಗಿ ಆಡಿದ್ರಲ್ಲ, ಕೊಡ್ಲಿಲ್ವಲ್ಲ ಅನ್ನೋದೊಂದು ಇದು ಫೀಲ್ ಆಯ್ತು ಅಷ್ಟೇ.
ಟಾಪ್ ಫೈವ್ ಅಲ್ಲಿ ಯಾರು ಇರ್ಬೇಕು ನಿಮ್ ಪ್ರಕಾರ?
ಹಾ, ಟಾಪ್ ಫೈವ್ ಅಲ್ಲಿ ನನ್ನ ಪ್ರಕಾರ ಧನುಷ್,
ಟಾಪ್ ಫೈವ್ ಫೈನಲ್ ಅಲ್ಲಿ
ಓಕೆ.
Gillinata and then I thought Kavya ಇರ್ತಾರೆ ಅಂತ ಅನ್ಕೊಂಡಿದೀನಿ, ರಘು ಅಂಡ್ ಇನ್ನೊಬ್ರು ರಕ್ಷಿತಾ ಮೇ ಬಿ ಡೌಟ್ ಏನೇ ನನ್ಗೋನೇನೋ, ಆ ಟಾಸ್ಕ್ ಎಲ್ಲ ಏನ ಇಲ್ಲ ಹುಡುಗಿ.
ರಕ್ಷಿತಾ.
ಹ್ಮ್ ಇನ್ನೊಬ್ರು maybe not be even Ashwini ಅವ್ರು ಇರ್ತಾರೆ.
ಈಗ ಇವರು ಕಿಚ್ಚ ಸುದೀಪ್ ಅವರ ಎಡಗೈಯಲ್ಲಿ ಬಲಗೈಯಲ್ಲಿ ಇಬ್ರು ಇರ್ತಾರಲ್ಲ ಲಾಸ್ಟ್ ಕೊನೆಯಲ್ಲಿ, ಅವ್ರು ಯಾರು ಇರ್ಬೇಕು, ಯಾರು ಇರ್ತಾರೆ?
ಎಸ್, ನನ್ ಪ್ರಕಾರ ಒಂದ್ ಕೈಲಿ ಆ, ಆ, ಧನುಷ್ ಮತ್ತೆ ಇನ್ನೊಂದ್ ಕೈಲಿ ಗಿಲ್ಲಿ ಇರ್ತಾರೆ ಅನ್ಕೊಂಡಿದೀನಿ. ಕೈ ಎತ್ತದ್ ಮಾತ್ರ ಧನುಷ್ತೇನೆ,
ಇಲ್ಲಿ ಎತ್ತಿದ್ರ
ಚಾನ್ಸೇ ಇಲ್ಲ, ಅಕಾರ್ಡಿಂಗ್ ಟು ಮೀ ಇಲ್ಲ.
ಮುಂದಿನ ವಾರ ಯಾರು ಹೋಗ್ತಾರೆ ನಿಮ್ ಪ್ರಕಾರ ಆಚೆ ಈ ವಾರ?
ಯಾರು ನಾಮಿನೇಟ್ ಆಗಿದ್ದಾರೆ ಅಂತ ಜ್ಞಾಪನ ಇಲ್ಲ.
ಅಕ್ಕ, ಬಿಗ್ ಬಾಸ್ ನೋಡ್ತೀರಾ?
ಹೌದು, ಗಿಲ್ಲಿ ಇಷ್ಟ.
ಯಾರು ಇಷ್ಟ ಆಗ್ತಾರೆ? ಯಾಕಕ್ಕ?
ಗಿಲ್ಲಿ ತುಂಬಾ ಚೆನ್ನಾಗ್ ಆಡ್ತಾನೆ.
ಚೆನ್ನಾಗ್ ಆಡ್ತಾರ?
ಹೌದು.
ಹಾ, ಮತ್ತೆ ಮತ್ತೆ ಅವ್ರು ಬಿಟ್ರೆ?
ಅವ್ರ್ ಬಿಟ್ರೆ ಇವ್ರು kavya
kavya ಇಷ್ಟ. ಯಾಕೆ ಅವ್ರಿಬ್ರು ಪೇರ್ ಆಗಿ ಆಡ್ತಾ ಇದಾರೆ ಅಂತಾರ?
ಚೆನ್ನಾಗ್ ಆಡ್ತಾರೆ.
ಚೆನ್ನಾಗ್ ಆಡ್ತಾರ.
ಹೌದು.
ಓಕೆ, ಹೇಗಿತ್ತು ಈ ವಾರ ಎಪಿಸೋಡ್?
ಈ ವಾರ ಚೆನ್ನಾಗಿತ್ತು, ಆದ್ರೆ ಗಿಲ್ಲಿಗೆ ಸಖತ್ತು ಇದ್ ಮಾಡ್ಬಿಟ್ರು.
ಹೌದಾ?
ಹೆಂಗಸರು ಇದೆಲ್ಲ ಹಾಕ್ಬಿಟ್ಟು ಪಾಪ ಅವನಿಗೆ ಸಖತ್ತು ಮೂದೇವಿ ತರ ಮಾಡಾಕ್ಬಿಟ್ರು.
ಹೆಂಗಸಲ್ ಡ್ರೆಸ್ ಹಾ ಚೆನ್ನಾಗ್ ಕಾಣಿಸ್ಲಿಲ್ಲ.
ಹ್ಮ್, ಚೆನ್ನಾಗ್ ಕಾಣಿಸಿಲ್ಲ.
ಹಾ, ಮಾಡೆಲ್ ಅಂತ ಹೇಳ್ಬಿಟ್ಟು ಫೋಟೋ ಶೂಟ್ ಬೇರೆ ಮಾಡಿಸಿದ್ರು.
ಹ್ಮ್, ಮಾಡಿಸ್ಬಿಟ್ರು.
ಹಾ, ಈಗ ಐದ್ ಜನ ಬಂದಿದ್ರು ಒಳಗಡೆ ಹೋದ ಹೋದ್ಸಲ ಅವರು, ಹೇಗ ಅನಿಸ್ತು?
ಹ್ಮ್, ಅವ್ರು ಚೆನ್ನಾಗ್ ತುಂಬಾನೇ ಚೆನ್ನಾಗ್ ಆಡಿದ್ರು ಹೋದ್ ಸರಿ. ನಾವು ರಜತ್ ಇವ್ರ ಮಂಜು ಎಲ್ಲ.
ಹಾ ಹಾ ಹಾ. ಬಟ್ ಎಲ್ರು ಗಿಲ್ಲಿ ಮೇಲೆ ಮುಗಿಬಿದ್ರು ಅಂತ ಅನ್ಸುತ್ತಾ?
ನೀವು ಹೌದು, ಅವ್ರು ಸುಮ್ನೆ ತಮಾಷೆಗೂ ಆಡಿರ್ಬೋದಲ್ಲ, ಹೇಳಕ್ ಆಗಲ್ಲ.
ಹಾ, ಹೌದಾ? ಹಾ, ಗಿಲ್ಲಿನೂ ಕೂಡ ಅಲ್ಲಲ್ಲಿ ಟ್ಯಾಂಕ್ ಕೊಡ್ತಾ ಇದ್ರು.
ಕೊಡ್ತಾ ಇದ್ರು ಅವ್ರು, ಎಲ್ಲಾರ್ಗು ಕೊಡ್ತಾರೆ ಬಿಡಿ.
ಹಾ ಹಾ
ನಮ್ ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ, ತುಮ್ ಇಷ್ಟ ಸಖತ್ತು.
ಹಾ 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 ಹಾ.
ಅಕ್ಕ ಹೇಳಿ, ಈಗ ಗಿಲ್ಲಿ kavya ಅವ್ರದ್ದು ಒಂದು ಲವ್ ಸ್ಟೋರಿ ನಡೀತೈತೆ ಒಳಗಡೆ, ಅನ್ಸಲ್ವಾ?
ಆತರ ಏನ್ ಅನ್ಸಲ್ಲ, ಆದ್ರೆ ನೋಡೋಣ ಮುಂದಕ್ಕೆ.
ಹಾ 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 ಮುಂದಕ್ಕೆ ಏನಾದ್ರು ಅವ್ರ ಆದ್ರೆ ಮದುವೆ ಆಗ್ಲಿ ಅಂತೀರಿ?
ಇವಾಗ ಮಾತಾಡಿದ ತಕ್ಷಣ ಯಾರು ಇದಾಗಲ್ಲ, ಮುಂದಕ್ಕಾದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹಾ ಹಾ ಹ್ಮ್
ನೋಡೋಣ, ಅವ್ರು ಇದು ಏನ್ ಹೇಳ್ತಾರೋ ಗೊತ್ತಿಲ್ಲ. ಆತರ ಏನ್ ಅನ್ಸಲ್ಲ.
ಹ್ಮ್ ಅನ್ಸಲ್ಲ. ಓಕೆ, ಇನ್ನು ರಕ್ಷಿತಾ ಬಗ್ಗೆ ಏನ್ ಅನ್ಸತ್ತಕ್ಕ?
ಅವರು ಚೆನ್ನಾಗ್ ಆಡ್ತಾ ಇದಾರೆ, ಆದ್ರೆ ಒಂದ್ ಸ್ವಲ್ಪ ನಾನು ಅನ್ನೋದೊಂದು ಇರುತ್ತಲ್ವಾ, ಅದು ಅವ್ರು ಚೆನ್ನಾಗ್ ಆಡ್ತಾರೆ ಪಾಪ, ಮುಂದಕ್ ಚೆನ್ನಾಗ್ ಆಡ್ಬೋದೇನ ಹೇಳಕ್ಕಾಗಲ್ಲ.
ಹಾ.
ಇವಾಗ ಗಿಲ್ಲಿನ ರಕ್ಷಿತಾ ಒಂದೇ ಇದ್ರಲ್ಲ ಇದ್ದಾರಲ್ಲ, ಆಡ್ಬೋದು.
ಯಾರು ಯಾರು ಇರ್ಬಾರ್ದು ಈ ಬಿಗ್ ಬಾಸ್ ಅಲ್ಲೇ ಇರ ಇರ್- ಇರ್ಬಾರ್ದಪ್ಪ ಇವ್ರು ಅಂದ್ರೆ ಯಾರು?
ಇರ್ಬಾರ್ದು ಅಂದ್ರೆ.
ಚೆನ್ನಾಗಿ ಆಡ್ತಾ ಇಲ್ಲ ಅನ್ನೋರು ಯಾರು?
ಜುಟ್ಟು ಹಾಕೊಂಡಿರ್ತಾರಲ್ಲ ಅವ್ರ ಹೆಸರು ಧ್ರುವಂತ್.
ಜುಟ್ಟು ಹಾಕೊಂಡಿರೋ.
ಧ್ರುವಂತ್. ಯಾಕೆ?
ಅವರು ಸ್ವಲ್ಪ ಮ- ಜಾಸ್ತಿ ಇದ್ ಮಾಡ್ತಾರೆ, ಆಡ್ಕೊಳ್ಳೋದ್ ಜಾಸ್ತಿ ಅವ್ರ ಇವ್ರನ್ನ.
ಹಾ, ಹಿಂದ್ಗಡೆ ಆಡ್ಕೊಳ್ಳೋದು ಜಾಸ್ತಿ, ಇವ್ರ ಹತ್ರ ಇರೋದು ಅವ್ರ ಹತ್ರ, ಅವ್ರ ಹತ್ರ ಇರೋದು ಇವ್ರ ಹತ್ರ ತಂದು ಹೇಳೋದು. ಓಕೆ, ಅವ್ರು ಇರ್ಬಾರ್ದಾ?
ಅವ್ರೇನಿರೋದು.
ಹಾ.
ಇನ್ನು ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನ್ ಅನ್ಸುತ್ತಕ್ಕ?
ಅವರು ಚೆನ್ನಾಗ್ ಆಡ್ತಾವ್ರೆ, ಅದೇ ಒಂದ್ ಸ್ವಲ್ಪ ಮುಂಗಪ್ಪ ಜಾಸ್ತಿ ಆಡ್ತಾರೆ, ಚೆನ್ನಾಗ್ ಆಡ್ತಾರೆ ಅವರು.
ಅವ್ರಿಬ್ರು ಅವ್ರಿಬ್ರು ಜಗಳ ಈಗ ಗಿಲ್ಲಿ ಮತ್ತೆ ಇವ್ರು.
ಇವಾಗ ಸರಾದ್ರಲ್ಲ, ಇವಾಗ ಸರಾದ್ರಲ್ಲ.
ಹಾ, ಸರಿ ಹೋದ್ರು. ಸೊ ಹೋದ್ ಸರಿ ಹೋದ್ರು, ಮತ್ತೆ ಜಗಳ ಆಡ್ತಾರ ನೆಕ್ಸ್ಟ್?
ಏನಿಲ್ಲ.
ಹೌದಾ?
ಹಾ ಹೇಳವ. ಗಿಲ್ಲಿ.
ಹೇಳು.
ಗಿಲ್ಲಿ ಇಷ್ಟ ನಂಗೆ, ಗಿಲ್ಲಿ ಮಾಮ ಇಷ್ಟ.
ಈಗ ಬಿಗ್ ಬಾಸ್ ನೋಡ್ತೀರಕ್ಕ?
ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ನಮಗೂ ಗಿಲ್ಲಿನೇ.
ಗಿಲ್ಲಿನ?
ಹಾ,
ಯಾಕೆ?
ಅವ್ರ ಮಂಡ್ಯದವ್ರು, ಅವ್ರ ಕಡೆ.
ಓ ಹೌದಾ?
ನಾವು ಮಂಡ್ಯ ಸೈಡವ್ರಿ.
ಹಾ, ಭಾಷೆ ಎಲ್ಲ ಹೇಗಿದೆ ಅವನು ಒಳಗಡೆ ಮಾತಾಡೋದು ಭಾಷೆ?
ಆ ಮಂಡ್ಯ ಭಾಷೆನೆ.
ಊರಲ್ಲಿ ಹೆಂಗ್ ಮಾತಾಡ್ತಾರ ಹಂಗೆ?
ನೇರ.
ಹಾ
ಆ ಮಂಡ್ಯದವ್ರೆ ಅಷ್ಟಲ್ವೇ, ನೇರ ನೆಟ್ಟ
ಹಾ ಹಾ ಹಾ.
ಹೆಂಗ್ ಬೇಕ ಹಂಗೆ ಮಾತಾಡ್ತಾರೆ.
ಹೌದಾ?
ಅಂಬರೀಷ್ ಅದೇ ತರ ತಾನೆ.
ಅಮ್ಮ ಗಿಲ್ಲಿ ಇಷ್ಟ, ಗಿಲ್ಲಿ ಮಾಮ ಇಷ್ಟ ಅನ್ನು.
ಹಾ
ಗಿಲ್ಲಿ ಮಾಮ ಮಂಡ್ಯದವರು ಅಂತ.
ಗಿಲ್ಲಿ ಮಾಮ ಇಷ್ಟ.
ಜೋರಿಗೆ ಹೇಳು, ಜೋರಿಗೆ.
ಹಾ ಹಾ.
ಇಷ್ಟ. ಗಿಲ್ಲಿನೇ.
ಇವ್ರಿಗೆ ಕೊಡಿ, ಅವ್ರಿಗೆ ಕೊಡಿ ಅಕ್ಕ.
ಬಿಡು.
ಮಾತಾಡು.
ಯಾರು ಇಷ್ಟ ಪುಟ್ಟ ಬಿಗ್ ಬಾಸ್ ಅಲ್ಲೇ?
ಗಿಲ್ಲಿನು.
ನಿಮ್ಗೇನೆ?
ಬಿಗ್ ಬಾಸ್ ಅಲ್ಲಿ ಗಿಲ್ಲಿ.
ಗಿಲ್ಲಿ
ಯಾಕೆ?
ಚೆನ್ನಾಗ್ ಆಡ್ತಾರೆ ಅವ್ರು.
ಚೆನ್ನಾಗ್ ಆಡ್ತಾರೆ. ಹೆಂಗಾಡಾರು ಚೆನ್ನಾಗಿ ಅಂತಂದ್ರೆ ಪುಟಿ?
ತಿಳ್ಕೊಳ ನೀನು ಬೇಗ.
ಕಾಮಿಡಿ ಮಾಡಾರ?
ಆ?
ಕಾಮಿಡಿ ಮಾಡಾರ ಗಿಲ್ಲಿ?
ಹ್ಮ್.
ಹಾ ಪುಟ್ಟ, ನೀನ್ ತಗೊಳ. ನಿನ್ಗೆ ಯಾರು ಇಷ್ಟನಾ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿನೇ.
ಗಿಲ್ಲಿ. ಏನ್ಕೆ?
ಎಲ್ಲ ಅವ್ನಿಗೆ ಇಷ್ಟಪಡೋದು.
ಚೆನ್ನಾಗ್ ಆಡ್ತಾನ ಅದಕ್ಕೆ.
ಚೆನ್ನಾಗ್ ಆಡೋದಕ್ಕೆ ಇಷ್ಟ. ಹ್ಮ್, ಸರಿ ಪುಟ್ಟ.
ನೋಡ್ತೀರಾ ದಿನ? ದಿನ ನೋಡ್ತೀರಾ?
ನಾನು ಎರಡ್ ಟೈಮ್ ನೋಡ್ತೀನಿ ಗಿಲ್ಲಿನ.
ಎರಡು ಟೈಮು? ಹಾ ಹಾ ಹಾ.
ಬೆಳಗ್ಗೆ ಒಂದ್ ಹನ್ನೆರಡು ಗಂಟೆಗೆ, ತಿರ್ಗಾ ಸಾಯಂಕಾಲ.
ಸಾಕ್ ಸಾಕ್.
ಓಕೆ.
ಚೆನ್ನಾಗ್ ಆಡ್ತಾನೆ.
ಹಾ ಹಾ. ಅವ್ರು ಬಿಟ್ರೆ ಯಾರು ಗೆಲ್ಬೇಕು?
ಯಾ ಗಿಲ್ಲಿನೇ ಬರ್ಬೇಕು ಅಂತ.
ಗಿಲ್ಲಿನೇ ಬರ್ಬೇಕು ಅಂತ.
ಗಿಲ್ಲಿನೇ ಗೆಲ್ಬೇಕು, ಹಳ್ಳಿ ಪ್ರತಿಭೆ.
ಹಾ, ಹಳ್ಳಿಯವ್ರು ಬಂದ್ರೆ ಒಳ್ಳೇದಲ್ವಾ?
ಹಾ ಹಾ. ಯಾರ್? ಹ್ಮ್ ಯಾರ್ ಸೆಕೆಂಡ್ ಯಾರು ಬರ್ಬೇಕು ಅವ್ರು ಬಿಟ್ರೆ?
ಅವ್ರ್ ಬಿಟ್ರೆ kavya.
kavya. ಯಾಕೆ kavya ಗಿಲ್ಲಿ ಹಿಡ್ಕೊಂಡ್ಬಿಟ್ಟಿದ?
ಇವ್ರು ಇವನು ಅದೇ ಉದ್ದಕ್ಕೆ ಬಾಂಟಿ ಅವ್ರ ಹೆಸರು ರಘು ಸರ್ ಬರ್ಬೇಕು.
ರಘು. ರಘು ಚೆನ್ನಾಗ್ ಆಡ್ತಾವ್ರಾ?
ಚೆನ್ನಾಗ್ ಆಡ್ತಾರೆ.
ಅವ್ರಿಬ್ರದ್ದು ಹೇಗಿದೆ ಗಿಲ್ಲಿದು ರಘುದು?
ಅವ್ರ ಬಾಂಡಿಂಗ್ ಚೆನ್ನಾಗೈತೆ, ಚೆನ್ನಾಗ್
ಹಾ, ಯಾವಾಗ್ಲೂ ಅವ್ರ ಜೊತೆ ಅಂಟ್ಕೊಂಡೇ ಇರ್ತಾನೆ ಗಿಲ್ಲಿ.
ಚೆನ್ನಾಗಿರ್ತಾರೆ.
ಅವರು ಹೊರಗಡೆ ಇದ್ದಾಗ ರಘು ಅವರು, ನಾನು ಹೊರಗಡೆ ಕೋಪ ಜಾಸ್ತಿ, ನಾನು ಒಳಗಡೆ ಹೋದ್ರೆ ಹೊಡೆದ್ ಬಿಡ್ತೀನಿ ಅಂತ ಇದ್ರು. ಬಟ್ ಏನು ಮಾಡ್ತಾ ಇಲ್ವಲ್ಲ ಅಲ್ಲಿ.
ಆದ್ರೂ ಚೆನ್ನಾಗ್ ಆಡ್ತಾವ್ರಲ್ಲ ಸರ್, ಅದಕ್ಕೂ ಆಡ್ಬೇಕು ಅವ್ರು.
ಹಾ ಹಾ, ಓಕೆ.
ಸರಿ ಸರ್, ಟೈಮ್ ಆಯ್ತು.
ಹಾ.